ಇಂದು ಎಚ್ಡಿಕೋಟೆ ತಾಲೂಕು ಆಡಳಿತ ಸೌಧದಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳು ಇಲಾಖಾವಾರು ಅಭಿವೃದ್ಧಿ ಮತ್ತು ಮೌಲ್ಯಮಾಪನ ಪರಿಶೀಲನೆಯ ಸಲುವಾಗಿ ಸಭೆ ಕರೆದಿದ್ರು. ಸಭೆಗೆ ಯಾವುದೇ ಅಧಿಕಾರಿಗಳು ಬಾರದೇ ಇದ್ದ ಕಾರಣ ಮತ್ತು ಆದಿವಾಸಿ ಜನರ ಅಭಿವೃದ್ಧಿ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಹರಿದು ಬರ್ತಾ ಇದ್ರು ಬುಡಕಟ್ಟು ಜನರ ಬವಣೆ ಮಾತ್ರ ತಪ್ಪಲಿಲ್ಲ. ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ ಆದಿವಾಸಿ ಮುಖಂಡರು ತಾಲೂಕು ಆಡಳಿತದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನವನ್ನ ಖಂಡಿಸಿ ಸಭೆಯಿಂದ ಹೊರ ನಡೆದ ಘಟನೆ ನಡೆಯಿತು. ಈ ನಡುವೆ ಸಭೆಗೆ ಆಗಮಿಸಿದ ಮುಖಂಡರನ್ನ ಮನವೊಲಿಸಲು ಪ್ರಯತ್ನಿಸಿದ ಟ್ರೈಬಲ್ ಆಫೀಸರ್ ಮಹೇಶ್ ರವರ ಮಾತಿಗೂ ಕ್ಯಾರೆ ಅನ್ನದ ಆದಿವಾಸಿ ಮುಖಂಡರು ಸಭೆಯಿಂದ ಹೊರನಡೆದರು.
ಲ್ಯಾಂಪ್ಸ್ ಅಧ್ಯಕ್ಷರು ಎಚ್ ಡಿ ಕೋಟೆ. ನಮ್ಮಲ್ಲಿ ಪ್ರತಿ ಸಲ ಏನಾಗ್ತಿದೆ ಅಂದ್ರೆ, ಆದಿವಾಸಿಗಳನ್ನ ಸಭೆ ಕರೆಯೋ ಸಂದರ್ಭದಲ್ಲಿ ಅಧಿಕಾರಿಗಳು ಸಭೆ ಕರೆದ ರೀತಿ ಕರೆದು ನಮ್ಗಳನ್ನ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಮತ್ತು ತುಂಬಾ ನೆಗ್ಲಿಜೆನ್ಸ್ ಆಗಿ ನಡ್ಸ್ಕೊತಾ ಇದ್ದಾರೆ. ದಯಮಾಡಿ ಪ್ರತಿ ಸಲ ನಮ್ಮನ್ನು ಸಭೆ ಕರೆದಾಗ ಒಂದು ಸಭೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಆಗದೆ, ಅಧಿಕಾರಿಗಳು ಸರಿಯಾಗಿ ಭಾಗವಹಿಸದೆ, ಮತ್ತೆ ಬರಬೇಕಾದ ಅಧಿಕಾರಿಗಳು ಯಾರು ಬರೋದಿಲ್ಲ, ಅವರ ತಳಮಟ್ಟದ ಅಧಿಕಾರಿಗಳನ್ನ ಕಳಿಸ್ತಾ ನಮ್ಮ ಮಾಡಿಗಳಲ್ಲಿ ಯಾವುದೇ ಸಮಸ್ಯೆನೂ ಕೂಡ ಬಗೆಹರಿಸೋಕ್ಕಾಗದೆ ಅಲ್ಲಿ ಏನೇನು ಸಮಸ್ಯೆಗಳಿದೆ ಅದೇ ರೀತಿ ಮುಂದುವರಿತಿದೆ. ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮನ್ನ ಅಧಿಕಾರಿಗಳನ್ನ ಒಟ್ಟಾಗಿ ಸಭೆ ಕರೆದು ವ್ಯವಸ್ಥಿತವಾಗಿ ಸಭೆ ನಡೆಸಬೇಕು ಮತ್ತು ನಮ್ಮ ಆಡಿಗಳಲ್ಲಿ ಏನೇನು ಸಮಸ್ಯೆ ಇದೆ ನಾವು ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸಗಳಾಗಬೇಕಾಗಿದೆ.
ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಆ ಒಂದು ನಿರ್ದೇಶನದ ಮೇರೆಗೆ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಇವತ್ತು ಟಿ ಆರ್ ಐನ ಒಂದು ಮೌಲ್ಯಮಾಪನ ಕೆಲಸಗಳು, ಅಂದರೆ ಇವತ್ತೇನು ಸೌಲಭ್ಯಗಳು ಆದಿವಾಸಿಗಳಿಗೆ ತಲುಪಿದೆ ಆ ವಿಚಾರಗಳನ್ನು ಮೌಲ್ಯಮಾಪನ ಸಭೆಯನ್ನು ಕರೆದಿದ್ದು, ಈ ಒಂದು ಸಭೆಗೆ ಬಹಳ ಮುಖ್ಯವಾಗಿ ತಹಸೀಲ್ದಾರ್ ಅಧ್ಯಕ್ಷತೆ ನಡೀಬೇಕಾಗಿರೋದ್ರಿಂದ ಮತ್ತು ಎಲ್ಲ ಇಲಾಖಾಧಿಕಾರಿಗಳು ಏನು ಇವತ್ತು ಮೂವತ್ತಾರು ಇಲಾಖಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಬೇಕಿತ್ತು. ಆದಿವಾಸಿಗಳ ಒಂದು ಕ ಸಭೆಗೆ ಅವರು ಎಲ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿ ಇವತ್ತು ಭಾಗವಹಿಸ್ತಾ ಹೋದ ಕಾರಣ ಏನಿವತ್ತು ನಾವು ಎಲ್ಲ ಏನು ನೂರ ಹದಿನಾರು ಅಡಿಗಳಿಂದ ಸೇರಿರ್ತಕ್ಕಂಥ ಎಲ್ಲ ಆದಿವಾಸಿ ಪ್ರತಿನಿಧಿಗಳು ಅಸಮಾಧಾನದಿಂದ ಮತ್ತೆ ಆದಿವಾಸಿಗಳ ನಿರ್ಲಕ್ಷ್ಯ ತೋರ್ತಾ ಇರೋದ್ರಿಂದ ಈ ಒಂದು ಸಭೆಯನ್ನು ನಾವು ನಿರ್ಲಕ್ಷ್ಯ ಮಾಡಿ ಈ ಒಂದು ಸಭೆಯನ್ನು ನಾವು ಹೊರ ಹೊರ ಬಂದಿದ್ದೀವಿ ಅನ್ನೋದನ್ನ ಒಂದು ಮಾಧ್ಯಮದ ಮೂಲಕ ತಿಳಿಸಲಿಕ್ಕೆ ಬಯಸ್ತೇವೆ.